ಹೆಸರು ಯಶವಂತ್ ಅಂತ ಹೇಳಿ. I take care of training for Karnataka. So ನಮ್ಮ ರಿಟೇಲ್ ಸ್ಟೋರ್ಸ್ಗಳಲ್ಲಿ ಯಾರು ಸೇಲ್ ಮಾಡ್ತಾರೆ, ಆ ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳಿಗೆ ನಾವು ಪ್ರಾಡಕ್ಟ್ ಫೀಚರ್ಸ್ಗಳನ್ನ ಟ್ರೈನಿಂಗ್ ಮಾಡುವಂಥ ಕೆಲಸ ಮಾಡ್ತೀವಿ. ನಾವು ಇವತ್ತು ಬಂದ್ಬಿಟ್ಟು ಪ್ರಾಬಬ್ಲಿ ನೆಕ್ಸ್ಟ್ 10ರಿಂದ 15 ನಿಮಿಷ ತನಕ ನಾವು ಈ ಪ್ರಾಡಕ್ಟಲ್ಲಿ ಏನು ಹೈಲೈಟ್ಸ್ ಇದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಓಕೆ, ಇನ್ ಬಿಟ್ವೀನ್ ಯಾರಿಗಾದ್ರೂ ಕ್ವಶನ್ಸ್ಗಳಿದ್ರೆ ದಯವಿಟ್ಟು ಕೇಳಬಹುದು. I hope ನನ್ನ ವಾಯ್ಸ್ ಕೇಳಿಸ್ತಾ ಇದೆ ನಿಮ್ಗೆಲ್ಲರಿಗೂ ಅನ್ಸುತ್ತೆ. ಸೂಪರ್. ಸೊ ನೀವೆಲ್ಲ ಪ್ರಾಡಕ್ಟ್ ಲಾಂಚ್ ನೋಡಿದ್ರಿ, ಪ್ರಾಡಕ್ಟ್ ನನ್ನ ಕೈಲಿದೆ. ಡೆಫಿನೆಟ್ಲಿ ಪ್ರಾಡಕ್ಟ್ ಲಾಂಚ್ ಆದಮೇಲೆ, ಇವೆಂಟ್ ಆದಮೇಲೆ ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋದು ಕೂಡ ಸಿಗುತ್ತೆ. ಓಕೆ, ಈ ಪ್ರಾಡಕ್ಟಲ್ಲಿ ಕೀ ಹೈಲೈಟ್ಸ್ಗಳನ್ನಂದ್ರೆ, ಫಸ್ಟ್ ಆಫ್ ಆಲ್ ಸೊ ಫಸ್ಟ್ ಆಫ್ ಆಲ್, ಈ ಪ್ರಾಡಕ್ಟ್ ಅಲ್ಲಿ ಟ್ರಿಪಲ್ 50 MP camera ಇದೆ. ಈ ಸೆಗ್ಮೆಂಟ್ ಅಲ್ಲಿ ಟ್ರಿಪಲ್ 50 MP camera ಇರುವಂಥದ್ದು ವೆರಿ ರೇರ್. ಇದ್ರೂ ಕೂಡ ಸೋನಿ ಸೆನ್ಸರ್ ಕ್ಯಾಮ್ರಾ ಇದರಲ್ಲಿದೆ. ಸೊ ಮೇನ್ ಕ್ಯಾಮ್ರಾ ಏನು ನೋಡ್ತಿದ್ರಿ ನೀವು ಮೇಲ್ಗಡೆ, ಇದರಲ್ಲಿ Sony IMX896 camera ಇದೆ. ಏನು ಈ ಪಲ್ಸ್ ಲೈಟ್ ಏನು ಗ್ಲೋ ಆಗ್ತಿದೆಯಲ್ಲ, ಇದರಲ್ಲಿ ಬಂದ್ಬಿಟ್ಟು 50 MP wide angle camera ಇದೆ. ಈ ಸೆಗ್ಮೆಂಟ್ ಅಲ್ಲಿ ವೈಡ್ ಆಂಗಲ್ ಕ್ಯಾಮ್ರಾ ತುಂಬಾ ರೇರು. ವೈಡ್ ಆಂಗಲ್ ಕ್ಯಾಮ್ರಾ ಇರುತ್ತೆ. 115 degree point 6 degree actually ಇದರಲ್ಲಿ ಕ್ಯಾಪ್ಚರ್ ಆಗುತ್ತೆ. ಫೋಟೋಸ್ ಮಾತ್ರ ಅಲ್ಲ, ವಿಡಿಯೋಸ್ ಕೂಡ ಕ್ಯಾಪ್ಚರ್ ಆಗುತ್ತೆ. ಅಗೇನ್ ಸೆಲ್ಫಿ ಕೂಡ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ತುಂಬಾ ಜನ ವ್ಲಾಗಿಂಗ್ ಮಾಡೋದಕ್ಕೋಸ್ಕರ ಹಾಗೆ ಫೋಟೋಸ್ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ಸೆಲ್ಫಿ ಯೂಸ್ ಮಾಡ್ತಾರೆ. ಇದರಲ್ಲೂ ಕೂಡ 50 mega pixel selfie camera ಇದೆ. ಸೊ ಟ್ರಿಪಲ್ 50 MP camera ಇದೆ. ಅಂಡ್ ಮೇನ್ ಕ್ಯಾಮ್ರಾ ಸೆನ್ಸರ್ ಬಂದ್ಬಿಟ್ಟು Sony IMX896 ಇದೆ. ಸೆಗ್ಮೆಂಟ್ ಅಲ್ಲಿ ಫಸ್ಟ್ ಇದು. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಈ ಸೆಗ್ಮೆಂಟ್ ಅಲ್ಲಿ ಮೆಜಾರಿಟಿ ಫೋನ್ಸ್ಗಳಲ್ಲಿ ಏನು ನೋಡ್ತೀರಿ ಅಂತ ಹೇಳಿದ್ರೆ, ಮೇನ್ ಕ್ಯಾಮ್ರಾದಲ್ಲಿ ಮಾತ್ರ 4K record ಮಾಡ್ಬೋದು. ಮೆಜಾರಿಟಿ ಫೋನ್ಸ್ ಅಲ್ಲಿ 4K 30 FPS record ಮಾಡ್ಬೋದು. ಈ ಫೋನಲ್ಲಿ ಮೇನ್ ಕ್ಯಾಮ್ರಾದಲ್ಲಿ 4K 60 FPS, ಅಂದ್ರೆ ಒಂದ್ ಸೆಕೆಂಡ್ಗೆ 60 frames per second record ಆಗುತ್ತೆ. 60 ಫೋಟೋಸ್ ತಗೊಂಡು ವಿಡಿಯೋಸ್ ಮಾಡುತ್ತೆ. ಅಂಡ್ ಸೆಕೆಂಡ್ರಿ ಬಂದ್ಬಿಟ್ಟು ಈ ಸೆಲ್
ಡೈರೆಕ್ಟರ್, ಸಾರಾ ಮೊಬೈಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್. ಮೊದಲಿಗೆ ಇಲ್ಲಿಗೆ ಎಲ್ಲರೂ ಬಂದಿರುವ ಎಲ್ಲ ಮೀಡಿಯಾ ಪಾರ್ಟ್ನರ್ಸ್ಗೆ ನನ್ನ ಧನ್ಯವಾದಗಳು. ರಿಯಲ್ಮಿ ಟೀಮ್ಗೂ ನನ್ನ ಧನ್ಯವಾದಗಳು. ಇವತ್ತು ಲಾಂಚ್ ಮಾಡಿರುವ ರಿಯಲ್ಮಿ 15 ಮತ್ತು 15 ಪ್ರೋ, ನಮ್ಮ ಸಂಸ್ಥೆ 2020ರಲ್ಲಿ ಶುರುವಾಗಿ ಇವಾಗ 2025ರಲ್ಲಿ 65 ಶಾಖೆ ಇದೆ. ಅಕ್ರಾಸ್ ಕರ್ನಾಟಕ 65 ಶಾಖೆ ಹೊಂದಿದ್ದೀವಿ. ಇವತ್ತು ನಮ್ಮ ರಿಯಲ್ಮಿ ಕಡೆಯಿಂದ ರಿಯಲ್ಮಿ 15, 15 ಪ್ರೋ ಏನು ಲಾಂಚ್ ಮಾಡ್ತಾ ಇದ್ದಾರೆ, ನಮಗೊಂದು ತುಂಬ ಅದ್ಭುತವಾದ ಕ್ಷಣ ಅಂತ ನಾವು ಹೇಳ್ಬೋದು. ಈ ರಿಯಲ್ಮಿ 15, 15 ಪ್ರೋ ನಮ್ಮ ಎಲ್ಲ ಕರ್ನಾಟಕದ 65 ಶಾಖೆಗಳಲ್ಲಿ ಲಭ್ಯವಾಗಿದೆ. ಅದರಲ್ಲಿ ಸುಲಭ ಕಂತುಗಳ ಇಎಂಐ ಮೇಲೇನೂ ಫೋನ್ಗಳನ್ನ ಕೊಡ್ತಾ ಇದ್ದೀವಿ. ಝೀರೋ ಡೌನ್ ಪೇಮೆಂಟ್ ಮೇಲೆ EMI base ಮೇಲೆ ಕೊಡ್ತಾ ಇದ್ದೀವಿ. ಡೆಮೋಸ್ ಇದೆ ನಮ್ಮೆಲ್ಲ 65 ಸ್ಟೋರಲ್ಲಿ. ನನ್ನ ವಿನಂತಿ, ಎಲ್ಲ ಗ್ರಾಹಕರಲ್ಲೂ ವಿನಂತಿ ಏನಂದರೆ, ನಮ್ಮ ಎಲ್ಲ ಸಾರಾ ಮೊಬೈಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ನಿಮ್ಮ ಎಲ್ಲಿ ಸನಿಹದಲ್ಲಿದೆ, ಅಲ್ಲಿಗೆ ಹೋಗಿ ನಮ್ಮ ರಿಯಲ್ಮಿ 15 ಪ್ರೋ, 15 ಸೀರೀಸ್ ಪ್ರಾಡಕ್ಟ್ನ ಎಲ್ಲರೂ ನೋಡಿ, ಡೆಮೋ ತೊಗೊಳ್ಳಿ, ಆಫರ್ಸ್ ಏನಿದೆ ಅಂತ ತಿಳ್ಕೊಂಡು ಖಂಡಿತವಾಗ್ಲೂ ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿರೂಪಾಕ್ಷ ಅಂತೇಳಿ, ಝೋನಲ್ ಸೇಲ್ಸ್ ಮ್ಯಾನೇಜರ್, ರಿಯಲ್ಮಿ ಕರ್ನಾಟಕ ಅಂತ. ಇವತ್ತು ನಾವು 15 ಮತ್ತು 15 ಪ್ರೋ ಇವತ್ತು ಲಾಂಚ್ ಮಾಡಿದ್ದೀವಿ ಪ್ರಾಡಕ್ಟನ್ನು. ಓಕೆ, ಈ ಪ್ರಾಡಕ್ಟನ್ನ 24,000 with ₹2,000 cash back and 29,000 15 ಪ್ರೋನನ್ನು launch ಮಾಡಿದ್ದೀವಿ with ₹3,000 cash back. Okay, ಇದನ್ನು ನಾವು ಪ್ರೀ ಬುಕ್ಕಿಂಗ್ ಪೀರಿಯಡ್ ಓಪನ್ ಆಗಿದೆ. ನೀವೆಲ್ಲರೂ ದಯವಿಟ್ಟು ಈ ಫೋನನ್ನು ಎಕ್ಸ್ಪೀರಿಯನ್ಸ್ ಮಾಡಿ. ಎಐ ಎಡಿಟ್ ಜೆನಿ ಅಂತಿದೆ. ಓಕೆ, ಇದು ಇಂಡಸ್ಟ್ರಿದಲ್ಲಿ ಫಸ್ಟ್ ಟೈಮ್ ಇದೆ. ಇದು ಏನು ಅಂತ ಹೇಳಿ ದಯವಿಟ್ಟು ನೀವು ರಿಟೇಲ್ ಸ್ಟೋರ್ಸಿಗೆ ಬಂದುಬಿಟ್ಟು ನಮ್ಮ ಡೆಮೋ ಫೋನ್ ಈ ಥರ ಇದನ್ನು ಏನಂತ ಹೇಳಿಬಿಟ್ಟು ಎಕ್ಸ್ಪೀರಿಯನ್ಸ್ ಮಾಡಿ. Okay, industry's first 7000 mAh battery, okay, 185 grams ಇದೆ ಆ್ಯಂಡ್ 1.8 mm ಥಿಕ್ನೆಸ್ಸಲ್ಲಿ ಈ ಫೋನನ್ನು ನಾವು ಲಾಂಚ್ ಮಾಡಿದ್ದೇವೆ. 30ನೇ ತಾರೀಕು ಜುಲೈ ನಂತರ ಫಸ್ಟ್ ಸೇಲ್ ಸ್ಟಾರ್ಟ್ ಆಗುತ್ತೆ. ಸೊ 29ನೇ ತಾರೀಕು ತನಕ ನೀವು ದಯವಿಟ್ಟು ಬಂದುಬಿಟ್ಟು ಈ ಫೋನನ್ನು ಎಕ್ಸ್ಪೀರಿಯನ್ಸ್ ಮಾಡಿ, ಪ್ರೀ ಬುಕ್ಕಿಂಗ್ ಮಾಡಿ. ಪ್ರೀ ಬುಕ್ಕಿಂಗ್ ಮಾಡಿದರೆ ನಾವು Bluetooth speaker worth 3999 ನಾವು ಆಫರ್ ಕೊಡ್ತಾ ಇದ್ದೀವಿ ಪ್ರೀ ಬುಕ್ ಕಸ್ಟಮರ್ಸ್ ಎಲ್ಲರಿಗೂ ಕೂಡ. ಆಮೇಲೆ ಡೆಮೋ ಫೋನ್ಸ್ ಎಲ್ಲ ರೀಟೇಲ್ ಸ್ಟೋರ್ಸಲ್ಲೂ ಅವೈಲೇಬಲ್ ಇದೆ.
ಸರ್, EMI ಆನ್ಲೈನಲ್ಲಿ ಇದೆಯಾ?
Price. ಎಸ್, EMI options ಇದೆ ಸರ್. 10/0, 12/0 ಆಫರ್ ಕೂಡ ಇದೆ. ಓಕೆ, ಇಂಟ್ರಡಕ್ಷನ್ ಆಫರ್ ಅಂತ ಹೇಳ್ಬಿಟ್ಟು 15 ಮೇಲೆ 2000 ರೂಪಾಯಿ ಆಫ್ ಇದೆ. ಆಮೇಲೆ 15 ಪ್ರೋ ಮೇಲೆ 3000 ರೂಪಾಯಿ ಆಫ್ ಇದೆ. ಓಕೆ, ಮೂರು ವೇರಿಯಂಟಲ್ಲಿದೆ 15 ಸೀರೀಸ್ ಬಂದುಬಿಟ್ಟು. ಆಮೇಲೆ 15 ಪ್ರೋ ಬಂದುಬಿಟ್ಟು ಫೋರ್ ವೇರಿಯಂಟ್ಸಲ್ಲಿದೆ. 24,000 ಸ್ಟಾರ್ಟಿಂಗ್ ಅಂತ ಹಿಡಿದು 15 ಸೀರೀಸು. ಆಮೇಲೆ 15 ಪ್ರೋ 29,000 ಇಂದ ಸ್ಟಾರ್ಟ್ ಆಗುತ್ತೆ.
ಸರ್, ಬೇರೆ ಫೋನ್ಗೂ ನಿಮ್ಮ ಫೋನ್ಗೂ ಕಂಪೇರ್ ಮಾಡಿದ್ರೆ ಏನು ವೇರಿಫಿಕೇಶನ್ ಇದೆ ಮತ್ತು ಏನು ಡಿಫ್ರೆನ್ಸ್ ಇದೆ ಸರ್?
ಅಚ್ಚಾ ಸರ್, ಇವತ್ತಿನ ಫೋನಲ್ಲಿ, ಓಕೆ, ಮೆಜಾರಿಟಿ ನಾವು ಯೂಸ್ ಮಾಡೋದು ಕ್ಯಾಮ್ರಾ. ಓಕೆ, ಕ್ಯಾಮ್ರಾ. ಆಮೇಲೆ ಇವತ್ತು ನಾನು ಹೊರಗಡೆ ಹೋದಂತಂದ್ರೆ ನನಗೆ ಬ್ಯಾಟ್ರಿ ಲಾಂಗ್ ಲೈಫ್ ಬೇಕು. ಓಕೆ, ಸೊ ಈ ಫೋನನ್ನು ನಾವು ಯೂಟಿಲೈಸ್ ಮಾಡಿದ್ದು ಕೂಡ it is basically on today major focus is on camera. ಯಾಕಂತಂದರೆ ನಾವು ಎಲ್ಲರೂ ಎಡಿಟಿಂಗ್ ಮಾಡಿ ಇವತ್ತು ನಾವು ಎಲ್ಲನೂ social media upload, okay, WhatsApp status upload ಇನ್ಸ್ಟೆಂಟಾಗಿ ಮಾಡಬೇಕಾಗತ್ತೆ. ಓಕೆ, ಎಡಿಟಿಂಗ್ ಮಾಡಬೇಕಾದ್ರೆ ನಾವು ಥರ್ಡ್ ಪಾರ್ಟಿ ಆ್ಯಪ್ಸ್ ಯೂಸ್ ಮಾಡಬೇಕಾಗತ್ತೆ. ಬಟ್ ಇದರಲ್ಲಿ ಎಐ ಎಡಿಟ್ ಜೀನಿ ಅಂತೇಳಿ ಒಂದು ಆಪ್ಷನ್ ಇದೆ. ಆ ಎಐ ಎಡಿಟ್ ಜೀನಿದಲ್ಲಿ ನೀವು ಫೋಟೋ ಕ್ಯಾಪ್ಚರ್ ಮಾಡಿದ ತಕ್ಷಣವೇ ಕೆಲವೇ ಸೆಕೆಂಡ್ಸಲ್ಲಿ ನೀವು ಎಡಿಟ್ ಮಾಡಿಬಿಟ್ಟು ಅದನ್ನು ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮಲ್ಲಿ ಹಾಕ್ಬೋದು. Okay, and with 7000 mAh battery, sir, this is the lightest. ನೀವು ಎಕ್ಸ್ಪೀರಿಯನ್ಸ್ ಮಾಡಿ, this is the lightest and the thinnest phone. Okay, and in box ನಾವು 80 ವಾಟ್ ಚಾರ್ಜರ್ ಕೊಡ್ತಾ ಇದ್ದೀವಿ. ಸೊ ಇನ್ 30 ಮಿನಿಟ್ಸ್, 30 ನಿಮಿಷದಲ್ಲಿ 50% ಫೋನ್ ಚಾರ್ಜ್ ಆಗುತ್ತೆ. ಸೊ ಇವತ್ತು ನಾವು ಎಲ್ಲರೂ ಗಡ್ಬಡಿದಲ್ಲಿ ಇರ್ತೀವಿ, ನಮಗೆ ಅರ್ಥ ಆಗುತ್ತೆ. ಸೊ ವಿತ್ this feature ನಾವು ಆನ್ the ಗೋ ಅಂತ ಹೇಳ್ತೀವಲ್ಲ, ಅದು ಯುಟಿಲೈಸ್ ಆಗುತ್ತೆ.
Thank you sir.
Thank you, sir.
Segment of customers
ಅಚ್ಚಾ ಸರ್, ಇದು ಬೇಸಿಕ್ಲಿ ಎಲ್ಲ all age segment, sir. This is for all age segments. Yes, ಯೂತ್ಗೆ ನಾವು ಡೆಫಿನೆಟ್ಲಿ ನಾವು ಇದನ್ನು ಮಾಡ್ತೀವಿ. Okay, and today all for party ಆಗಿರ್ಬೋದು, ಪ್ರೊಫೆಷ್ನಲ್ ಆಗಿರ್ಬೋದು, ಎಲ್ಲ ಏಜ್ ಸೆಗ್ಮೆಂಟ್ಗೂ ಈ ಪ್ರಾಡಕ್ಟು ಅವೈಲಬಿಲಿಟಿ ಇದೆ and it will be useful.
Thank you, thank you.
Thank you, sir.